Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Grand finale grand ಫಿನಾಲೆಯ shooting ಬಂದ್ಬಿಟ್ಟು ಬೆಳಿಗ್ಗೆ ಏಳು ಗಂಟೆಯಿಂದ ಸ್ಟಾರ್ಟ್ ಆಗಿದೆ. ಯಾವ್ದಪ್ಪ ಆ ಶೂಟಿಂಗ್ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ರನ್ನರು ವಿನ್ನರು ಥರ್ಡ್ ಪ್ಲೇಸ್ ಯಾರಿಗೆ, ಫೋರ್ತ್ ಪ್ಲೇಸ್ ಯಾರಿಗೆ ಅನ್ನೋ ಒಂದು ಶೂಟಿಂಗ್ ನಡೀತಾ ಇದೆ. ಅದ್ರ ಜೊತೆಗೆ ಕೆಲವೊಂದು ಡ್ಯಾನ್ಸ್ ಕೂಡ, ಅಂದರೆ ನಮ್ಮ ಓಲ್ಡ್ ಕಂಟೆಸ್ಟೆಂಟ್ಗಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅಂದರೆ ನಿನ್ನೆ ಏನು ನಮ್ಮ ರಜತರು ಫ್ಯಾಮಿಲಿಯವರಾಗಿರ್ಬೋದು, ಮೋಕ್ಷಿತಾ ಫ್ಯಾಮಿಲಿ, ಅದೇ ರೀತಿ ನಮ್ಮ ತ್ರಿವಿಕ್ರಮರಿಗೋಸ್ಕರವಾಗಿ ರಂಜಿತ್ ಅವರು, ಅದೇ ರೀತಿ ಅವರ ಭವ್ಯಗೌಡರಿಗೋಸ್ಕರ ಅವ್ರ ಅಕ್ಕರು ಡ್ಯಾನ್ಸ್ ಮಾಡಿದ್ದೆಲ್ಲ ನೋಡಿದರೆ, ಈಗ ಡ್ಯಾನ್ಸ್ ಮಾಡ್ತಾ ಇರೋರು ಬಂದ್ಬಿಟ್ಟು ನಮ್ಮ ಓಲ್ಡ್ ಕಂಟೆಸ್ಟೆಂಟ್ಗಳು, ಅವ್ರದ್ದು ಡ್ಯಾನ್ಸಿಂದು ಒಂದು ಶೂಟಿಂಗ್ ನಡೀತಾ ಇದೆ. ಅದ್ರ ಜೊತೆಗೆ ಎಲಿಮಿನೇಷನ್, ಅಂದರೆ ಒಂದು ಎಲಿಮಿನೇಷನ್ ಆಲ್ರೆಡಿ ಆಗಾಗಿದೆ, ಆಯಿತಾ? ನಿಮ್ಮೆಲ್ಲರಿಗೂ ಗೊತ್ತು. ಆ ಎಲಿಮಿನೇಷನಿಗೋಸ್ಕರ ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇದ್ರೆ ಇದೊಂದು ಬಿಗ್ ಬಿಗ್ ಅಪ್ಡೇಟು. ಇಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ತಲೆ ಕೆಳಗಾಗ್ತಾ ಇದೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಾಗಿ ನೋಡಿ, ಒಂದು ಸತ್ಯನ ತಿಳ್ಕೊಂಬಿಡಿ, ಓಟು ಅಂದರೆ ಕೋಟಿಗಟ್ಟಲೆ ಓಟು ಆಯಿತಾ ನಮ್ಮ ಪ್ರೇಕ್ಷಕರು ಹಾಕಿದ್ದಾರೆ, ಕೋಟಿಗಟ್ಟಲೆ ಓಟು. ನೀವೇ ಯೋಚನೆ ಮಾಡಿ, ನಿನ್ನೆ ಸಿಕ್ಸ್ತ್ ಪ್ಲೇಸ್ ತಗೊಂಡು ಎಲಿಮಿನೇಟ್ ಆದಂತಹ ನಮ್ಮ ಭವ್ಯಗೌಡನ್ಗೆ ಆಯಿತಾ ಅರುವತ್ನಾಲ್ಕು ಲಕ್ಷದ ನಲವತ್ತೆಂಟು ಸಾವಿರ ಓಟು ಬಂದಿದೆ ಅಂದರೆ ಫಿಫ್ತ್ ಪ್ಲೇಸಿಗೆ ಎಷ್ಟು ಬಂದಿರ್ಬೋದು ನೀವೇ ಯೋಚನೆ ಮಾಡಿ ಆಯಿತಾ. ಫಿಫ್ತ್ ಪ್ಲೇಸಿಗೆ ಎಷ್ಟು ಬಂದಿರ್ಬೋದು ಅಲ್ವಾ? ನಾನು ಈಗಲೂ ಹೇಳ್ತಾ ಇದ್ದೀನಿ, ನೀವು ನಿಜವಾಗ್ಲೂ ಆಯಿತಾ ಥಿಂಕೇ ಮಾಡಿಲ್ಲ ನೀವು. ಫಿಫ್ತ್ ಪ್ಲೇಸಿಗೆ ಓಟ್ ಬಂದಿರೋದು ಎಷ್ಟು ಗೊತ್ತಾ? ಕೋಟಿ, ಹತ್ತತ್ರ ಕೋಟಿ ಓಟು ಬಂದಿದೆ ಫಿಫ್ತ್ ಪ್ಲೇಸಿಗೆ ಆಯಿತಾ. ಫಿಫ್ತ್ ಪ್ಲೇಸಲ್ಲಿ ಆಯಿತಾ ಒಂದು ಕೋಟಿ ಓಟು ತಗೊಂಡು ಆಯಿತಾ ಎಲಿಮಿನೇಟ್ ಆಗ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಗೇಮ್ ಚೇಂಜರ್ ಅಂತಲೇ ಹೇಳ್ಬೋದು. ಅಂದರೆ ಗೇಮ್ ಚೇಂಜರ್ ಅನ್ನೋದಕ್ಕಿಂತನೂ ನಿಮ್ಮೆಲ್ಲರಿಗೂ ನಾನು ಹೇಳೋಕೆ ಬರ್ತಿರೋದಿಷ್ಟೇ, ಈ ಒಂದು ಎಲಿಮಿನೇಷನ್ ಏನಿದೆ ಇದೆಲ್ಲವೂ ಕೂಡ ಓಟಿನ ಮುಖಾಂತರವೇ ಎಲಿಮಿನೇಟ್ ಆಗ್ತಾರೆ ಬಿಟ್ಟರೆ ಯಾವುದೇ ಫೇವರಿಸಮ್ ಇಲ್ಲ, ಯಾವುದೇ ಥರದ ಆಯಿತಾ ವಿಷಯಗಳು ನಿಮಗೆ ಆಯಿತಾ ಇದರಲ್ಲಿ ನೋಡೋಕ್ಕೆ ಸಿಗಲ್ಲ. ಚಾನಲ್ ಕಡೆಯಿಂದಾಗಲಿ, ಬಿಗ್ ಬಾಸ್ ಕಡೆಯಿಂದಾಗಲಿ, ಸುದೀಪ್ ಸರ್ ಅವ್ರ ಕಡೆಯಿಂದಾಗಲಿ ಯಾರಿಗೂ ಫೇವರಿಸಮ್ ಇಲ್ಲ. ಇದು ಓನ್ಲಿ ಓನ್ಲಿ ವೋಟಿಂಗ್. ಅಂದರೆ ಪ್ರೇಕ್ಷಕ ಮಹಾಪ್ರಭು ಏನು ಓಟುಗಳನ್ನ ಹಾಕಿದ್ದಾನೆ, ಯಾವ್ಯಾವ ಕಂಟೆಸ್ಟೆಂಟಿಗೆ ಯಾವ್ಯಾವ ಓಟ್ ಹಾಕಿ ಎಷ್ಟೆಷ್ಟು ಓಟ್ ಹಾಕಿದ್ದಾನೆ, ಆ ಮುಖಾಂತರವಾಗಿ ಎಲಿಮಿನೇಷನ್ ನಡೀತಾ ಇರೋದು. ಅಂದರೆ ಫೋರ್ತ್ ಪ್ಲೇಸಲ್ಲಿ ಎಲಿಮಿನೇಟ್ ಆಗಿರೋದು ಯಾರಪ್ಪ ಅಂತಂದರೆ ನಮ್ಮ ರಜತ್ ಅವರು. ರಜತ್ ಅವರು ಫೋರ್ತ್ ಪ್ಲೇಸ್ ತಗೊಂಡು ಎಲಿಮಿನೇಟ್ ಆಗಿದ್ದಾರೆ. ಫಿಫ್ಟಿ ಡೇಸ್ ಆದ ನಂತರ ಬಂದರೂ ಕೂಡ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಫಿಫ್ಟಿ ಡೇಸ್ ನಂತರ ಬಂದಂತಹ ಒಬ್ಬ ಕಂಟೆಸ್ಟೆಂಟು ಪ್ರಪ್ರಥಮ ಬಾರಿಗೆ ಫಿನಾಲೆ, ಅಂದರೆ ಫಿನಾಲೆ ಟಾಪ್ ಫೈವ್ ಕಂಟೆಸ್ಟೆಂಟಲ್ಲಿ ಇದ್ದಾರೆ ಅಂದರೆ ಇದೇ ನಿಜವಾಗ್ಲೂ ಒಂದು ಗ್ರೇಟ್ ಅಂತ ಹೇಳ್ತೀನಿ, ಇದೇ ಅವರಿಗೆ ವಿನ್ನಿಂಗ್ ಅಂತ ಹೇಳ್ತೀನಿ. ಯಾಕೆಂದರೆ ಯಾವ ಕಂಟೆಸ್ಟೆಂಟು ಕೂಡ ಒಂದು ಫಿಫ್ಟಿ ಡೇಸ್ ಆದಮೇಲೆ ಬಂದಂತಹ ಕಂಟೆಸ್ಟೆಂಟು ಟಾಪ್ ಫೈವಲ್ಲಿ ಇದ್ದಿದ್ದೇ ಇಲ್ಲ ಆಯಿತಾ. ಟಾಪ್ ಫೈವಲ್ಲಿ ಅವರು ಕಾಣಿಸ್ಕೊಳ್ಳೋಕೆ ಚಾನ್ಸೇ ಇಲ್ಲ. ಆದರೆ ರಜತ್ ಅವರು ಟಾಪ್ ಫೈವಲ್ಲಿ ಇದ್ದರು ಅಂದರೆ ಅವರೇ ವಿನ್ನರ್ ಅಂತಲೇ ಹೇಳ್ಬೋದು. ರಜತ್ ಅವರು ಫೋರ್ತ್ ಪ್ಲೇಸ್ ತಗೊಂಡು ಅವರು ಎಲಿಮಿನೇಟ್ ಆಗಿದ್ದಾರೆ. ನಿಜವಾಗ್ಲೂ ಕೂಡ ಆಯಿತಾ ಅವರಿಗೆ ನನಗೆ ಹೇಳೋ ಪ್ರಕಾರವಾಗಿ is best ಅಂತೀನಿ. ಬೆಸ್ಟ್ ಅಂದರೆ ಫೋರ್ತ್ ಪ್ಲೇಸಿಗೆ ಬಂದು ಎಲಿಮಿನೇಟ್ ಆದರೂ ಕೂಡ ಅವ್ರು ವಿನ್ನರ್ ಆದಂಗಿದೆ. ಒಂದು ಫಿಫ್ಟಿ ಡೇಸ್ ಆದ ನಂತರ ಬಂದಂತಹ ರಜತ್ ಅವರು ಒಳ್ಳೆ ಗೇಮ್ ಚೇಂಜರ್ ಥರ ಆ ಮನೆಯಲ್ಲಿ ನಿಜವಾಗ್ಲೂ ಕೂಡ ಒಳ್ಳೆ ಕಂಟೆಂಟ್ ಕೊಟ್ಟರು. ನೋಡೋರಿಗೆ ಒಂಥರ ಕಾಮಿಡಿಯಾಗಿ ಒಂಥರ ಚೈತ್ರ ಕುಂದಾಪುರ್ ಮತ್ತು ನಮ್ಮ ರಜತ್ ಅವರ ಒಂದು ಆ ಬಾಂಡಿಂಗು, ಆ ಜಗಳ ಅವೆಲ್ಲವನ್ನು ಕೂಡ ಜನ ಎಂಜಾಯ್ ಮಾಡಿ ನೋಡಿ ಎಂಜಾಯ್ ಮಾಡಿದ್ರು. ಹಾಗಾಗಿ ನಮ್ಮ ರಜತ್ ಅವರು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಫೋರ್ತ್ ಪ್ಲೇಸ್ ತಗೊಂಡಿರೋರು ನಮ್ಮ ರಜತ್ ಅವರು. ರಜತ್ ಅವರೇ, ನಿಮ್ಮ ಫ್ಯೂಚರಿಗೆ ಒಳ್ಳೇದಾಗಲಿ, ಆಲ್ the best Rajat ಅವರೇ. ಅದಲ್ಲದೆ ರಜತ್ ಅವ್ರ ಬಗ್ಗೆ ಇನ್ನೂ ಒಂದು ವಿಷಯ ಹೇಳಬೇಕು ಅಂತಂದರೆ, ರಜತ್ ಅವರು ಆಯಿತಾ ಫೋರ್ತ್ ಪ್ಲೇಸಲ್ಲಿ ಹೋದರೂ ಕೂಡ ನಾನು ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಅವರು ಡಿಸರ್ವ್ ಅಂದರೆ ಇಲ್ಲಿ ತನಕ ಬಂದಿದ್ದಾರೆ ಅಂದರೂ ಕೂಡ ಡಿಸರ್ವ್, ಒಳ್ಳೆ ಕಂಟೆಂಟ್ ಕೊಟ್ಟಿದ್ರು. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಒಂದು ಗೇಮ್ ಚೇಂಜರ್ ಅನ್ನೋ ಒಂದು ಬಿರುದು ಕೂಡ ಅವ್ರಿಗೆ ಸಿಕ್ಕಿತ್ತು. ಒಟ್ಟಾರೆಯಾಗಿ ಅವರು ಫಿಫ್ಟಿ ಡೇಸ್ ಮೇಲೆ ಬಂದಂತಹ ಅವರ ಒಂದು ಏನಿದೆ ಬಿಗ್ ಬಾಸ್ ಮನೆಗೆ ಆಯಿತಾ ಪ್ರೆಸೆನ್ಸು, ಅದು ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು ಬಿಗ್ ಬಾಸ್ ಟೀಮಿಗೆ. ಆಮೇಲೆ Bigg Boss Kannada season eleven ಇಷ್ಟು ಮಟ್ಟಕ್ಕೆ ಒಂದು ಯಶಸ್ಸಾಗಕ್ಕೆ ರಜತ್ ಕೂಡ ಕಾರಣ ಅಂತೀನಿ. ರಜತ್ ಅವರೇ, ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಶೋ ಅಲ್ಲಿ ಬರ್ತಾ ಇದ್ದೀರಾ, ನೀವು ಕೂಡ ಒಬ್ಬರು ಸ್ಪರ್ಧಿ ಆಗಿದ್ದೀರಾ. ನಿನ್ನ ಮುಂದೆ ಆಯಿತಾ ಆ ಶೋ ರಿವ್ಯೂ ಜೊತೆಗೆ ನಿಮ್ಮನ್ನ ಆಯಿತಾ ಮತ್ತೆ ನಾವು ನಿಮ್ಮ ಬಗ್ಗೆ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬಾಯ್ಸ್ ಆ್ಯಂಡ್ ವರ್ಸಸ್ ಗರ್ಲ್ಸಲ್ಲಿ ನೀವು ಹೇಗೆ ಇರ್ತೀರಾ, ನಿಮ್ಮ ನಿಮ್ಮದೇ ದಾರ್ಬಾರು, ನಿಮ್ಮದೇ ನಿಮ್ಮದೇ ದರ್ಬಾರು, ನಿಮ್ಮದೇ ಕರ್ಬ ಕಾರ್ಬಾರು ರಜತ್ ಅವರೇ. ಹಾಗಾಗಿ ಆಯಿತಾ ಆ ಶೋ ಅಲ್ಲಿ ನಿಮಗೆ ಮಾತಾಡ್ತೀನಿ. ಇವತ್ತಿಗೆ ರಜತ್ ಅವ್ರ ಬಗ್ಗೆ ಮಾತನಾಡುವಂತಹ ವಿಷಯಗಳು ಮುಕ್ತಾಯವಾಗ್ತವೆ. Bigg Boss Kannada season eleven fourth elimination ಆಗಿರೋದು ನಮ್ಮ ರಜತ್ ಅವರು. ರಜತ್ ಅವರೇ, ನಿಮ್ಮ ಕೆರಿಯರ್ಗೆ ಆಲ್ the best ಹೇಳೋಣ, ನಿಮ್ಮ ಮುಂದಿನ ಫ್ಯೂಚರು ತುಂಬ ಚೆನ್ನಾಗಿರಲಿ ಅಂತೀನಿ. ಓಕೆ, ತುಂಬ ಜನ ಆಯ್ತಾ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಸುಳ್ಳು ಸುದ್ದಿ ಅಂದರೆ ಆಲ್ರೆಡಿ ಮೋಕ್ಷಿತ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಆಯಿತಾ, ಎಲಿಮಿನೇಟ್ ಆಗಿದ್ದಾರೆ ಅಂತ ನಿಮ್ಮೆಲ್ಲರಿಗೂ ಒಂದು ಕೈಂಡ್ ಇನ್ಫಾರ್ಮೇಷನ್ ಕೊಡ್ತೀನಿ. ಶೂಟಿಂಗ್ ಸ್ಟಾರ್ಟ್ ಆಗಿರೋದೇ ಬೆಳಿಗ್ಗೆ. ಈಗ ಶೂಟಿಂಗು ಆಯಿತಾ ಒಂದು ಹಂತಕ್ಕೆ ಆಯಿತಾ ಈಗ ನಡೀತಿರೋದು ಶೂಟಿಂಗ್. ನಿನ್ನು ಫೋರ್ತ್ ಎಲಿಮಿನೇಷನ್ ನಡೆದಿರೋದು, ಈಗ ಫೋರ್ತ್ ಎಲಿಮಿನೇಷನ್ ನಡೆದಿರೋದು. ನಿನ್ನೂ ಬಿಗ್ ಬಾಸ್ ಮನೆ ಒಳಗಡೆನೆ ಇದ್ದಾರೆ ಮೋಕ್ಷಿತಾ, ತ್ರಿವಿಕ್ರಮ್, ಅದೇ ರೀತಿ ನಮ್ಮ ಹನುಮಂತು, ಮೂರೂ ಜನ ಕೂಡ ಇನ್ನು ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ. ಇವರ ಒಂದು ಶೂಟಿಂಗ್ ಏನಿದೆ, ಈ ಮೂರೂ ಜನದ ಶೂಟಿಂಗ್ ಬಂದ್ಬಿಟ್ಟು ಮಧ್ಯಾಹ್ನದ ಮೇಲೆ ನಡೆಯುತ್ತೆ. ಮಧ್ಯಾಹ್ನದ ಮೇಲೆ ಅಂದರೆ ಆಲ್ಮೋಸ್ಟು ಆಯಿತಾ ಒಂದು ಟೂ ಓ ಕ್ಲಾಕ್ ಮೇಲ್ಗಡೆ ಈ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಕಾರಣ ಇಷ್ಟೇ, ಯಾರು ವಿನ್ನರ್ ಅಂತ ಎಲ್ಲೂ ಕೂಡ ಲೀಕ್ ಆಗಬಾರ್ದು ಅನ್ನೋದಕ್ಕೋಸ್ಕರವಾಗಿ ಕಲರ್ಸ್ ಕನ್ನಡ ಮತ್ತು ಬಿಗ್ ಬಾಸ್ ಟೀಮ್ ಅವರು ತಗೊಂಡಿರುವಂತಹ ಜಾಗ್ರತೆ ಇದು. ಅದಕ್ಕೋಸ್ಕರನೇ ಆಯಿತಾ ಎಲಿಮಿನೇಷನ್ನು ಒಂದು ಏನಿದೆ ಆಯಿತಾ ಆ ಒಂದು ಶೂಟಿಂಗ್ನೇ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದಾರೆ. ನೀವೇ ಯೋಚನೆ ಮಾಡಿ, ಇನ್ನು ರನ್ನರು ವಿನ್ನರ್ನ ಶೂಟಿಂಗ್ನ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದು ಟೂ ಓ ಕ್ಲಾಕ್ ನಂತರ ಸ್ಟಾರ್ಟ್ ಆಗುತ್ತೆ. ಯಾರು ವಿನ್ನರು, ಯಾರು ರನ್ನರು, ಆಯಿತಾ, ಯಾರಿಗೆ ಥರ್ಡ್ ಪ್ಲೇಸು ಅಂತ. ಆ ಶೂಟಿಂಗಲ್ಲಿ ನಿಜವಾಗ್ಲೂ ಕೂಡ ನಮಗೆ ಯಾರು ರನ್ನರು ಯಾರು ವಿನ್ನರು ಎಲ್ಲವೂ ಗೊತ್ತಾಗುತ್ತೆ ವೆರಿ ಸೂನ್. ಅಂದರೆ ನಿಮಗೆ ಆಲ್ಮೋಸ್ಟು ಆಯಿತಾ ಆರು ಗಂಟೆಗೆ ಶೋ ಸ್ಟಾರ್ಟ್ ಆಗುತ್ತೆ, ಗ್ರ್ಯಾಂಡ್ ಫಿನಾಲೆ ಶೋ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆನೇ ನಿಮಗೆ ಒನ್ ಅವರ್ ಮುಂಚೆನೇ ಗೊತ್ತಾಗ್ಬಿಡುತ್ತೆ ನಿಮಗೆ ಯಾರು ವಿನ್ನರು ಯಾರು ರನ್ನರು ಅಂತ. ಯಾರ್ಯಾರು ಮೋಕ್ಷಿತ ಡಿಸರ್ವ್ ಅಲ್ಲ, ಯಾರ್ಯಾರು ಮೋಕ್ಷಿತ ಬಿಗ್ ಬಾಸ್ ಮನೆಯಲ್ಲಿ ಅರ್ಹತೆ ಇಲ್ಲ ಅಂತ ಹೇಳ್ತಿದ್ರ, ನಿಮ್ಗೆಲ್ಲರಿಗೂ ಒಂದು ಕೈಂಡ್ ಇನ್ಫಾರ್ಮೇಷನ್ನು ಆಯಿತಾ. ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತೀನಿ. ಯಾಕೆ ಅಂತಂದರೆ ಈಗಾಗಲೇ ಒಂದು ಸುದ್ದಿ ಹರಡ್ಬಿಟ್ಟಿದೆ, ಮೋಕ್ಷಿತ ಹೋಗಿದ್ದಾರೆ, ಮೋಕ್ಷಿತ ಹೋಗಿದ್ದಾರೆ, ಮೋಕ್ಷಿತ ಹೋಗಿದ್ದಾರೆ ಅಂತ. ಖಂಡಿತವಾಗೂ ಇಲ್ಲ, ಮೋಕ್ಷಿತ ಇನ್ನೂ ಬಿಗ್ ಬಾಸ್ ಮನೇಲೇ ಇದ್ದಾರೆ. ಇನ್ನೂ ಈ ಒಂದು ಮೂರೂ ಜನರ ಶೂಟಿಂಗ್ ಸ್ಟಾರ್ಟ್ ಆಗೋದೇನೆ ಎರಡು ಗಂಟೆ ಎರಡು ಗಂಟೆ ಮೇಲ್ಗಡೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ನಿಮಗೆ ಫೈವ್ ಫೈವ್ ತರ್ಟಿ ಅಷ್ಟೊತ್ತಿಗೆ ಯಾರು ವಿನ್ನರ್ ಅಂತ ಗೊತ್ತಾಗುತ್ತೆ. ಆದರೆ ಇಲ್ಲಿ ನೀವು ಒಂದೇ ಒಂದು ಅರ್ಥ ಮಾಡ್ಕೋಬೇಕು, ತ್ರಿವಿಕ್ರಮ್ ಆಯಿತಾ, ತ್ರಿವಿಕ್ರಮಿಗೂ ಕೂಡ ಕೋಟಿಗಟ್ಟಲೆ ಓಟ್ ಬಂದಿದೆ. ತ್ರಿವಿಕ್ರಮ್ ಅವರು ಕೂಡ ವಿನ್ ಆಗಲಿ ಅಂತಹ ಬಯಸುವಂತಹ ಕೋಟ್ಯಾಂತರ ಜನ ಇದ್ದಾರೆ. ದಯವಿಟ್ಟು ಆಯಿತಾ ಇದು ಮಾಡಬೇಡಿ ಆಯಿತಾ. ನಾವು ಎಂತ ಅಂದರೆ ಓಕೆ, ನಮ್ಮ ಹನುಮಂತ ಗೆಲ್ಲಬೇಕು, ನಾನು ತಪ್ಪಿಲ್ಲ, ನಾನು ಅವ್ರು ಗೆಲ್ಲಬಾರ್ದು ಅಂತ ಹೇಳ್ತಿಲ್ಲ. ಬಟ್ ಅದಕ್ಕೋಸ್ಕರವಾಗಿ ತ್ರಿವಿಕ್ರಮ್ ಅವ್ರನ್ನ ನೆಗೆಟಿವ್ ಮಾಡೋಕೆ ಹೋಗ್ಬೇಡಿ. ತ್ರಿವಿಕ್ರಮ್ ಅವರಿಗೆ ಫೇವರಿಸಮ್ ಮಾಡ್ತಾ ಇದೆ Colors Kannada Bigg Boss team, ಆಯಿತಾ, ಅವ್ರನ್ನ ಗೆಲ್ಲಿಸುತ್ತೆ ಹಾಗೆ ಹೀಗೆ ಏನೂ ಇಲ್ಲ. ಇಲ್ಲಿ ತ್ರಿವಿಕ್ರಮ್ ಅವರಿಗೂ ಕೂಡ ಕೋಟಿಗಟ್ಟಲೆ ಓಟ್ ಬಂದಿದೆ ಆಯ್ತಾ. ಅವರು ಕೂಡ ಏನಾದ್ರೂ ತ್ರಿವಿಕ್ರಮ್ ಅವ್ರು ವಿನ್ ಆದ್ರೆ ಅವರು ಕೂಡ ವಿನ್ ಆಗೋದು ಓಟಿನ ತರನೇ. ಓಟ್ ಏನ್ ಬಂದಿದೆ ಅದ್ರ ಪ್ರಕಾರವಾಗಿ ತ್ರಿವಿಕ್ರಮ್ ಅವ್ರು ವಿನ್ ಆಗೋದು. ಮೋಕ್ಷಿತ ಕೂಡ ವಿನ್ ಆದ್ರೆ ಆಯ್ತಾ, ನಿಜವಾಗ್ಲೂ ಅಲ್ಲಿ ಏನು ಓಟ್ ಬಂದಿದೆ ಆ ಕೋಟ್ಯಾಂತರ ಓಟಿನಿಂದನೇ, ಆ ಪ್ರೇಕ್ಷಕರ ಓಟಿನಿಂದನೇ ಮೋಕ್ಷಿತ ವಿನ್ ಆಗೋದು. ಹನುಮಂತ ವಿನ್ ಆದ್ರೂ ಕೂಡ ಆ ಕೋಟಿಗಟ್ಟಲೆ ಓಟ್ ಬಂದಿದೆ ನೋಡಿ, ಅದರಿಂದನೇ ವಿನ್ ಆಗೋದು. ಇಲ್ಲಿ ಸುಮ್ಮನೆ ಫೇವರಿಸಮ್ ಅಂತ ನಾವು ಮತ್ತೊಂದು ನೆಗೆಟಿವ್ ಮಾಡಬೇಡಿ. ತ್ರಿವಿಕ್ರಮ್ ಅನ್ನು ಕೂಡ ವಿನ್ ಆಗುವ ಅರ್ಹತೆ ಇರುವ ಸ್ಪರ್ಧಿನೇ. ಡೇ ಒನ್ನಿನಿಂದ ತ್ರಿವಿಕ್ರಮ್ ಅವರು ಅವ್ರದ್ದೇ ಇದ್ರಲ್ಲಿ ಅವ್ರು ಆಟ ಆಡ್ಕೊಂಡು ಬಂದಿದ್ದಾರೆ ಆಯ್ತಾ. ಅವ್ರನ್ನ ವಿನ್ ಆಗಬಾರ್ದು ಅನ್ನೋಕ್ಕೆ ಆಯ್ತಾ ಯಾರಿಗೂ ಕೂಡ ಅಧಿಕಾರ ಇಲ್ಲ ಆಯ್ತಾ. ಅವರಿಗೆ ವಿನ್ ಆಗೋ ಕೆಪಾಸಿಟಿ ಇದ್ರೆ, ಅವರಿಗೆ ಪ್ರೇ ಪ್ರೇಕ್ಷಕ ಮಹಾಪ್ರಭು ಕೋಟಿಗಟ್ಟಲೆ ಓಟ್ ಹಾಕಿದ್ದಾನೆ, ಅವರು ಕೂಡ ವಿನ್ ಆಗೋ ಅರ್ಹತೆ ಇದೆ. ಹನುಮಂತ ಹೇಗೆ ವಿನ್ ಆಗಬೇಕು ಅದೇ ರೀತಿ ತ್ರಿವಿಕ್ರಮ್ ಕೂಡ ವಿನ್ ಆಗಬೇಕು. ಮೋಕ್ಷಿತನ ವಿಷಯಕ್ಕೆ ಬಂದ್ರೆ ಮೋಕ್ಷಿತ ಸಿಕ್ಸ್ ಪ್ಲೇಸಲ್ಲಿ ಹೋಗ್ತಾರೆ ಅಂತೇಳಿ ನೆಗೆಟಿವ್ ಸ್ಪ್ರೆಡ್ ಮಾಡಿದ್ರಿ, ಆದ ನಂತರ ಫಿಫ್ತ್ ಪ್ಲೇಸು ಅಂದ್ರಿ, ಆಗಲೇ ಬಿಗ್ ಬಾಸ್ ಇಂದ ಮನೆಯಿಂದ ಮೋಕ್ಷಿತ ಹೊರಟಾಗಿದೆ ಅಂದ್ರಿ. ನಾನು ಈಗಲೂ ಕ್ಲಿಯರ್ ಕೊಡ್ತಾ ಇದ್ದೀನಿ, ತ್ರಿವಿಕ್ರಮ್, ಮೋಕ್ಷಿತ, ಹನುಮಂತು ಮೂರು ಜನ ನೀನು ಬಿಗ್ ಬಾಸ್ ಮನೇಲಿದ್ದಾರೆ. ಅವ್ರು ಮೂರೂ ಜನದ ಶೂಟಿಂಗ್ ನಡೆಯೋದೆ ಮಧ್ಯಾಹ್ನದ ಮೇಲೆ. ನಾನು ಈಗಲೂ ನಿಮಗೆ ಒಂದು ಕ್ಲಿಯರ್ ಪಿಕ್ಚರ್ ಕೊಡ್ತಾ ಇದ್ದೀನಿ. ತ್ರಿವಿಕ್ರಮ್, ಮೋಕ್ಷಿತ, ಹನುಮಂತು ಈ ಮೂರೂ ಜನದಲ್ಲಿ ಯಾರು ಬೇಕಾದರೂ ವಿನ್ ಆಗ್ಬೋದು. ಮೂರೂ ಜನಕ್ಕೂ ಅರ್ಹತೆ ಇದೆ. ಅರ್ಹತೆ ಇಲ್ಲದೆ ಅವ್ರು ಯಾರೂ ಅಲ್ಲಿಲ್ಲ. ಇಲ್ಲಿ ಒಂದ್ ಸೈಡ್ ಆಗಬಾರ್ದು. ಓಕೆ, ಹನುಮಂತು ವಿನ್ ಆಗ್ಬೇಕು ಅದು ಒಪ್ಕೊಳ್ತೀನಿ, ಹಂಗಂತ ಹೇಳ್ಬಿಟ್ಟು ಮೋಕ್ಷಿತ ತ್ರಿವಿಕ್ರಮ್ ವಿನ್ ಆಗ್ಬಾರ್ದು ಅಂತ ಹೇಳಕ್ ನಾವ್ ಯಾರು?
ಅಲ್ವಾ? ತಪ್ಪಲ್ವಾ? ಅವರು ಕೂಡ ವಿನ್ ಆಗಲಿ, ಸರಿನಾ? ಇಲ್ಲಿ ಈ ಒಂದು ಆಯ್ತಾ, ನೀವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಲ್ಲ ಅದಕ್ಕಿಂತ ಸಮಥಿಂಗ್ ಡಿಫ್ರೆಂಟಾಗಿ ನಡೀತಾ ಇದೆ ಈ ಸರಿ ವಿನ್ನಿಂಗು. ಇಲ್ಲಿ ಆ ವಿನ್ನಿಂಗ್ ಏನಿದೆ, ಆ ವಿನ್ನಿಂಗ್ ಬಂದ್ಬಿಟ್ಟು ನಿಜವಾಗ ಒಬ್ಬ ಡಿಸರ್ವ್ ಇರೋ ಕಂಟೆಸ್ಟೆಂಟಿಗೆ ಸಿಗ್ತಾ ಇದೆ. ಅದಲ್ಲದೆ ನೀವೇನು ಅಂದ್ಕೊಂಡಿದ್ದೀರಾ ಅದು ಇನ್ನೇನೋ ಆಗುತ್ತೆ, ವೆಯ್ಟ್ ಮಾಡಿ. ನಾವು ಹೇಳಿದ್ರೆ ಅದು ಚೆನ್ನಾಗಿರಲ್ಲ, ಅದು ಇನ್ನೇನು ವೆರಿ ಸೂನ್ ನಿಮಗೆ ಗೊತ್ತಾಗ್ಬಿಡುತ್ತೆ. ಒಟ್ಟಾರೆಯಾಗಿ ಆಯಿತಾ, Bigg Boss Kannada season eleven fourth place ತಗೊಂಡು ಎಲಿಮಿನೇಟ್ ಆದಂತಹ ನಮ್ಮ ರಜತ್ ಅವರಿಗೆ ಆಲ್ the best ಹೇಳೋಣ. ಇನ್ನೂ ದೊಡ್ಡ ಅಪ್ಡೇಟ್ ನಿಮ್ಮ ಮುಂದೆ ತರ್ತೀನಿ, ಒಂದು ಬಿಗ್ ಅಪ್ಡೇಟ್ ನಿಮ್ಮ ಮುಂದೆ ತರ್ತೀನಿ. ಅದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬಾಯ್.